ರಾಜ್ಯದಲ್ಲಿ ಮುಷ್ಕರದ ಕಾವು ಜಾಸ್ತಿ ಆಗಿದೆ. KSRTC, BMTC ಸಾರಿಗೆ ನೌಕರರು ಮುಷ್ಕರವನ್ನ ಮಾಡಲು ಮುಂದಾಗಿದ್ರು. ಅಂದ್ರೆ ನಾಳೆ ಆಗಸ್ಟ್ 5ರಂದು ಮುಷ್ಕರವನ್ನ ಮಾಡೇ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ರು. ಅವರನ್ನ ಸಮಾಧಾನ ಪಡಿಸಲು ಅಥವಾ ಮನ ಒಲಿಸಲು ಈ ಮುಷ್ಕರ ಬೇಡ ಅನ್ನೋ ನಿಟ್ಟಿನಲ್ಲಿ ಅಥವಾ ಒಂದು ನಿರ್ಣಾಯಕ ಸಭೆಯನ್ನ ಇವತ್ತು ಸಿಎಂ Siddaramaiah ಅವರ ನೇತೃತ್ವದಲ್ಲಿ ಮಾಡಲಾಯಿತು. ಆ ಒಂದು ಸಭೆಯಲ್ಲಿ ಏನೂ ಕೂಡ ಯೂಸ್ ಆಗಿಲ್ಲ, ಆ ಒಂದು ಸಭೆ ವಿಫಲವಾಗಿದೆ ಅಂತ ಹೇಳಿದ್ರೆ ಸಿಎಂ Siddaramaiah ಹೇಳಿದ್ದಾರೆ, 38 ತಿಂಗಳ ಅರಿಯರ್ಸ್ ಏನಿತ್ತು ಅದನ್ನ ನಾನು ಕೊಡೋದಿಲ್ಲ ಕೊಡೋದಿಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ. ಅದು ಒಂದ್ ರೀತಿಯಾಗಿ ಅಲ್ಲಿ ಏನು ಹೋಗಿದ್ರು ನೌಕರರ ಮುಖಂಡರು ಏನಿದ್ರು ಅವ್ರು ಹೋಗಿದ್ರು. ಸೊ ಅವರಿಗೆ ಬಹಳಷ್ಟು ಬೇಜಾರಾಗಿದೆ, ಸಭೆಯಿಂದ ಹೊರ ನಡೆದಿದ್ದಾರೆ. ನಂತರ ನಾವು ಏನು ಇದನ್ನ ಮಾಡೇ ಮಾಡ್ತೀವಿ ಅಂದ್ರೆ ಮುಷ್ಕರವನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆ ಆ ಒಂದು 38 ತಿಂಗಳ ಅರಿಯರ್ಸ್ ಅನ್ನ ಸಿಎಂ Siddaramaiah ಕೊಡಲ್ಲ ಅಂತ ಹೇಳಿದ್ರು? ಯಾಕಂತ ಹೇಳಿದ್ರೆ ಖಜಾನೆಯಲ್ಲಿ ದುಡ್ಡಿಲ್ಲ. ಅವರೇ ಹೇಳಿದ್ದಾರೆ, ಆರ್ಥಿಕ ಪರಿಸ್ಥಿತಿ ಕುಗ್ಗೋಗ್ಬಿಡುತ್ತೆ, ನಾವೇನಾದ್ರೂ ಈಗ ಒಟ್ಟಿಗೆ ಕ್ಲಿಯರ್ ಮಾಡಿದ್ರೆ 2 ವರ್ಷದ ಏನಿದೆ ಅದನ್ನ ಕೊಡ್ತೀವಿ, ಬಟ್ 38 ತಿಂಗಳದ ಅರಿಯರ್ಸ್ ಕೊಡಲ್ಲ ಅಂತ ಹೇಳಿದ್ದಾರೆ. ಇವಾಗ ಇವರು ಕಷ್ಟವನ್ನ ಪಡ್ತಾ ಇದ್ದಾರೆ, ಇವ್ರ ಹತ್ರ ಕೆಲಸವನ್ನ ಮಾಡಿಸ್ಕೊಂಡ್ಬಿಟ್ರು, ಅವ್ರ ಮನೆ ಮಠ ಕುಟುಂಬ ಎಲ್ಲವೂ ಕೂಡ ಅವ್ರನ್ನ ನಂಬ್ಕೊಂಡ್ ಕೂತಿದ್ದಾರೆ. ಆ ಕುಟುಂಬಕ್ಕೋಸ್ಕರ ಕಷ್ಟಪಟ್ಟು ಬಂದು ಕೆಲಸವನ್ನೆಲ್ಲ ಮಾಡಿದ್ರು ಕೂಡ ಇವತ್ತು ನಾನು ಕೊಡೋದಿಲ್ಲ ಅಂತ ಏಕಾಏಕಿ ಹೇಳಿದ್ದಾರೆ. ನಾಳೆ ಮುಷ್ಕರ ನಡಿಬೇಕಿತ್ತು, ಬಟ್ ಆದ್ರೆ ನಾಳೆ BMTC ಆಗಿರ್ಬೋದು, KSRTC ಬಸ್ಗಳು ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಇರಬಹುದು, ಇರುತ್ತೆ ಅನ್ನೋದಕ್ಕಿಂತ ಇರಬಹುದು. ಹೈಕೋರ್ಟ್ ಬ್ರೇಕ್ ಹಾಕಿದೆ ಆ ಮುಷ್ಕರಕ್ಕೆ, ಅಂದ್ರೆ ನಡೆಯೋದಿಲ್ಲ ಅಂತಲ್ಲ, ನಡೆಯುತ್ತೆ. ನಾಳೆ ಒಂದು ದಿನದ ಮಟ್ಟಿಗೆ ಮುಷ್ಕರ ಮುಂದೂಡುವಂತೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಮುಷ್ಕರ ಏನಾದ್ರೂ ನಡೆದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ ಅಂತ ಅಮೃತೇಶ್ ಅನ್ನುವರು, ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ ಈ ಮುಷ್ಕರ ಏನ್ ನಡೀತಾ ಇದೆ, ಸೊ ಇದ್ರ ವಿರುದ್ಧ ಹೈಕೋರ್ಟ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಹೈಕೋರ್ಟ್ ಅಲ್ಲಿ ಇವತ್ತು ವಿಚಾರಣೆ ಕೂಡ ಆಗುತ್ತೆ. ವಿಚಾರಣೆ ಆದ ನಂತರ ಹೈಕೋರ್ಟ್ ಅಲ್ಲಿ ತೀರ್ಪು ಕೂಡ ಬರುತ್ತೆ. ಅಂದ್ರೆ ಇವತ್ತು ಒಂದು ದಿನದ ಮಟ್ಟಿಗೆ ನೀವು ಮುಂದೂಡಬೇಕು ಮುಷ್ಕರವನ್ನ ಅಂತ ಹೇಳ್ತಾರೆ, ಅಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿಯಾಗಿ. ಇನ್ನು ಸಾರಿಗೆ ಸಿಬ್ಬಂದಿಗೆ ರಜೆ ನೀಡದಂತೆಯೂ ಕೂಡ ಆದೇಶವನ್ನ ಕೊಟ್ಟಿದ್ದಾರೆ. ಆಗಸ್ಟ್ 5ರಿಂದ ನಡೀಬೇಕಾಗಿದ್ದಂತ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಒಂದ್ ರೀತಿಯಾಗಿ ಹೈಕೋರ್ಟ್ ತಡೆಯನ್ನ ಕೂಡ ತಂದಿರುವಂತದ್ದು. ಇದಕ್ಕೂ ಮುನ್ನ ನಾನು ಆಗ್ಲೇ ಹೇಳಿದಾಗೆ 11:30 ಸುಮಾರಿಗೆ ಸಿಎಂ Siddaramaiah, ಸಾರಿಗೆ ಸಚಿವರಾಗಿರುವಂತ ರಾಮಲಿಂಗ ರೆಡ್ಡಿ ಆಗಿರ್ಬೋದು, ಅಥವಾ ಸಾರಿಗೆ ಇಲಾಖೆ ಆಯುಕ್ತರು, ಜಂಟಿ ಆಯುಕ್ತರು, ಕಾರ್ಯದರ್ಶಿಗಳು ಅಥವಾ ಸಾರಿಗೆ ನೌಕರರ ಒಕ್ಕೂಟಗಳೇನಿತ್ತು ಎಲ್ಲವನ್ನ ಸೇರಿ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ. ಅಂದ್ರೆ ಬಹಳ ಈ ಹಿಂದೆ ಏನು ಆ ನೌಕರರು, ಸಾರಿಗೆ ನೌಕರರಿದ್ರು, ಬಹಳಷ್ಟು ಬೇಡಿಕೆಗಳಿತ್ತು. ಬಟ್ ಆದ್ರೆ ಇವತ್ತು ನಡೆದಂತ ಸಭೆಯಲ್ಲಿ 3 ಮೇನ್ ಒಂದು ಬೇಡಿಕೆಗಳನ್ನ ನೌಕರರು ಪಟ್ಟಿಡ್ದಿದ್ರು. ಈ ಬೇಡಿಕೆಗಳಿಗೆ ನೀವು ಇದ್ ಮಾಡ್ಬೇಕು ಅಂತ. ಒಂದು, ವೇತನ ಹೆಚ್ಚಳಕ್ಕೆ ಆರ್ಥಿಕ ಇಲಾಖೆ ನಕಾರ ಮಾಡ್ತಾ ಇದೆ. ಏನಾದ್ರೂ ಅಂದ್ರೆ ನಮಗೆ ಏನು ನೀವು ಸ್ಯಾಲ್ರಿನ ಬಾಕಿ ಉಳಿಸ್ಕೊಂಡಿದ್ರಿ ಆ ಸ್ಯಾಲ್ರಿನ ಕೊಡಿ ಮತ್ತು ವೇತನವನ್ನ ಜಾಸ್ತಿ ಮಾಡಿ. ಸೊ ಈ ರೀತಿಯಾಗಿ ಬಹಳಷ್ಟು ಬೇಡಿಕೆಗಳನ್ನ ಕೂಡ ಇಟ್ಟಿದ್ರು. ಇನ್ ಬಟ್ ಆದ್ರೆ ಏನಾಗ್ತಾ ಇದೆ ಇಲ್ಲಿ, ಆರ್ಥಿಕ ಇಲಾಖೆ ಏನ್ ಮಾಡ್ತಾ ಇದೆ, ತಕರಾರು ತೆಗಿತಾ ಇದೆ. ಆರ್ಥಿಕ ಸ್ಥಿತಿ ಕುಗ್ಗೋಗ್ಬಿಡುತ್ತೆ ನಾವೇನಾದ್ರೂ ನಿಮ್ಗೆ ಒಟ್ಟಾಗಿ ಹಂಗೆ ಕೊಟ್ಟು ಬಿಟ್ರೆ. ಸೊ ಆ ರೀತಿಯಾಗಿ ರೆಡ್ ಸಿಗ್ನಲ್ ಅನ್ನ ಕೊಟ್ಟಿದೆ, ಇಲ್ಲಿ ಗ್ರೀನ್ ಸಿಗ್ನಲ್ಸ್ ಕೊಟ್ಟಿಲ್ಲ. 2027ಕ್ಕೆ ವೇತನ ಏನು ಹೆಚ್ಚಿಸ್ತೀನಿ ಅಂತ ಸಿಎಂ Siddaramaiah ಅವರು ಮಾತು ಕೊಟ್ಟಿದ್ದಾರೆ. ಸಿಎಂ ಮಾತಿಗೆ ಏನ್ ಮಾಡಿದ್ದಾರೆ, ಸಾರಿಗೆ ನೌಕರರು ಒಕ್ಕೂಟ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಸಭೆ ಮಧ್ಯದಲ್ಲೇ ಹೋಗಿದ್ದಾರೆ, ಆಚೆ ಇತ್ತು ಒಕ್ಕೂಟಗಳ ಸದಸ್ಯರು. ಈಗ ಸಾರಿಗೆ ನೌಕರರಿಗೆ ಒಂದ್ ರೀತಿಯಾಗಿ ಆ ಕಡೆ ಒಂದು ಶಾಕ್ ಆದ್ರೆ ಈಗ ಹೈಕೋರ್ಟ್ ಒಂದು ಶಾಕ್ ಕೊಟ್ಟಿರುವಂತದ್ದು. ಆಗಸ್ಟ್ 6ರಿಂದ ಮುಷ್ಕರ ನಡೆಯುತ್ತಾ ಇಲ್ವಾ ಅನ್ನೋದು ಕೂಡ ಕನ್ಫ್ಯೂಸ್ ಆಗ್ತಾ ಇದೆ. ಸೊ ಇದೆಲ್ಲದಕ್ಕೂ ಉತ್ತರ ಸಿಗ್ಬೇಕಂದ್ರೆ ನಾವು ನಾಳೆವರೆಗೂ ಕಾಯಲೇಬೇಕು. ಬಟ್ ಆದ್ರೆ ನಾಳೆ ಬಸ್ಗಳು ರಸ್ತೆಗಿಳಿಯುವ ಚಾನ್ಸಸ್ ಕೂಡ ಇದೆ. ಯಾಕೋ ಗೊತ್ತಿಲ್ಲ, ಸಾರಿಗೆ ನೌಕರರಿಗೆ ಪೆಟ್ಟು ಮೇಲೆ ಪೆಟ್ಟು, ಪೆಟ್ಟು ಮೇಲೆ ಪೆಟ್ಟು ಬೀಳ್ತಾನೆ ಇದೆ. ಅವರು ಕೂಡ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಮುಷ್ಕರಕ್ಕೆ ಬ್ರೇಕ್ ಬೀಳ್ಬೋದು ಅನ್ನೋ ಒಂದು ಮಾತು ಕೂಡ ಬರ್ತಾ ಇತ್ತು. ಯಾಕಂದ್ರೆ ಇವತ್ತು ನಿರ್ಣಾಯಕ ಸಭೆ ಇತ್ತು, ಬಟ್ ಏನು ಕೂಡ ಯೂಸ್ ಆಗಿಲ್ಲ, ಮಧ್ಯದಲ್ಲೇ ಎದ್ದೋಗಿದ್ದಾರೆ. ನಾಳೆ ನಡಿಬೇಕಿತ್ತು, ಬಟ್ ಆದ್ರೆ ಹೈಕೋರ್ಟ್ ಇವಾಗ ಏನು ಬ್ರೇಕ್ ಅನ್ನ ಅದಕ್ಕೆ ಸದ್ಯಕ್ಕೆ ಬ್ರೇಕ್ ಹಾಕಿದ್ದಾರೆ. 6ರಂದು ಮುಷ್ಕರ ನಡಿಬಹುದು ಅನ್ನೋ ಚಾನ್ಸಸ್ ಕೂಡ ಇದೆ. ಬಟ್ ಆದ್ರೆ ನಡೆಯುತ್ತಾ ಇಲ್ವಾ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಎಲ್ಲದಕ್ಕೂ ಕೂಡ ನಾನು ಆಗ್ಲೇ ಹೇಳ್ದಾಗೆ ನಾಳೆ ಉತ್ತರ ಸಿಗತ್ತೆ. ಸೊ ಈ ಬಗ್ಗೆ ಇನ್ನು ಮುಂದಿನ ಕ್ರಮವನ್ನ ಏನ್ ತಗೊಳ್ತಾರೆ ಸಿಎಂ Siddaramaiah ಅಥವಾ KSRT BMTC ನೌಕರರು ಈ ಒಂದು ಮುಷ್ಕರವನ್ನ ಬಿಡ್ತಾರ? ಬಿಡೋ ಮಾತೇ ಇಲ್ಲ. ಯಾಕಂತ ಹೇಳಿದ್ರೆ ಈ ಮಟ್ಟಕ್ಕೆ ಅಲ್ಲಿ ತಗೊಬಂದಿದ್ದಾರೆ ಅಂತ ಹೇಳಿದ್ರೆ ಅವರನ್ನ ನಂಬ್ಕೊಂಡು ಕೂಡ ಅವ್ರ ಕುಟುಂಬ ಇದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.